ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಎಲ್ಲರಿಗೂ ರಾಘವೇಂದ್ರ ಸ್ವಾಮಿಗಳು ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತೀನಿ. ಸ್ನೇಹಿತರೆ, ನಾವು ಯಾರಿಗಾದ್ರೂ ಒಬ್ರಿಗೆ ನೋವನ್ನ ಕೊಟ್ರೆ ಅವರು ದೇವ್ರ ಮುಂದೆ ಕುಂತ್ಕೊಂಡು ಕಣ್ಣೀರು ಹಾಕುವಷ್ಟು ನೋವನ್ನ ಕೊಡಬಾರ್ದು ಸ್ನೇಹಿತರೆ. ಯಾಕೆಂದ್ರೆ ಕರ್ಮ ಅನ್ನೋದು ಇವತ್ತು ನಮ್ಮ ಹತ್ರ ಅವ್ರ ಹತ್ರ ಇದ್ರೆ ನಾಳೆ ನಮ್ಮ ಹತ್ರ ಬಂದೇ ಬರುತ್ತೆ. ಕರ್ಮ ಅನ್ನೋದು ಸುತ್ತಾನೆ ಇರುತ್ತೆ. ಈ ಕರ್ಮ ಅನ್ನೋದು ದೇವರನ್ನೇ ಬಿಟ್ಟಿಲ್ಲ, ಇನ್ನು ನಾವು ನೀವು ಯಾವ ಲೆಕ್ಕ ನೀವೇ ಹೇಳಿ. ಸ್ನೇಹಿತರೆ, ನಮ್ಮ ಕಷ್ಟ ಕಾಲದಲ್ಲಿ ನಮ್ಮ ಬಂಧು ಬಳಗ, ಸ್ನೇಹಿತರು, ನೆಂಟರು, ಇಷ್ಟರು ಎಲ್ಲರೂ ದೂರ ಮಾಡಿ ಒಬ್ಬಂಟಿಯಾಗಿ ಕುಗ್ಗಿ ಹೋಗಿರ್ತೀವಿ. ಆಗ ನಮ್ಮ ಒಳಗಿನಿಂದ ಒಂದು ಶಕ್ತಿ ನಮ್ಮನ್ನ ಬಡಿದೆಬ್ಬಿಸಲು ಪ್ರಯತ್ನಿಸಿರುತ್ತೆ. ಆ ಪ್ರಯತ್ನಿಸುತ್ತಿರುವ ಶಕ್ತಿಯ ಮಾತನ್ನು ನಾವು ಕೇಳಿದಾಗ, ಗಮನಿಸಿದಾಗ ನಮಗೆ ಆತ್ಮಸ್ಥೈರ್ಯ ಹುಟ್ಟುತ್ತದೆ. ಸ್ನೇಹಿತರೆ, ನಾವು ಕಷ್ಟಗಳಿಗೆ ಹೆದರಿ ಕುಳಿತುಕೊಳ್ಳುವ ಬದಲು ಆ ಮಾತನ್ನು ಕೇಳಿ ನಾವು ಮುನ್ನುಗ್ಗಬೇಕು. ಹಾಗೂ ಆ ಶಕ್ ಆ ಕಷ್ಟಗಳಿಗೆ ನಾವು ಹೇಳಬೇಕು, ನನ್ನ ಜೊತೆ ರಾಯರಿದ್ದಾರೆ ಎಂದು. ಸ್ನೇಹಿತರೆ, ಬರಡು ಭೂಮಿಯನ್ನೇ ಹಸನಾಗಿಸಿದ ರಾಯರಿಗೆ ನಮ್ಮ ಕಷ್ಟಗಳು ಯಾವ ಲೆಕ್ಕ? ಎಲ್ಲದಕ್ಕೂ ತಾಳ್ಮೆ ಇರಬೇಕು ಸ್ನೇಹಿತರೆ. ತಾಳ್ಮೆಯೊಂದಿದ್ದರೆ ಎಲ್ಲವೂ ಸಾಧ್ಯ. ಸ್ನೇಹಿತರೆ, ಗುರುವಿನ ಗುಲಾಮನಾಗುವವರೆಗೂ ದೊರೆಯದಣ್ಣ ಮುಕುತಿ ಎನ್ನುವ ಹಾಗೆ ನಾವು ರಾಯರಿಗೆ ಶರಣಾಗುವವರೆಗೂ ನಮಗೆ ಯಾವುದೇ ರೀತಿಯ ಫಲ ದೊರೆಯುವುದಿಲ್ಲ ಸ್ನೇಹಿತರೆ. ಹೀಗಾಗಿ ನಮ್ಮ ಬರುವ ಕಷ್ಟಗಳಿಗೆ ಹೇಳೋಣ, ನನ್ನೊಂದಿಗೆ ರಾಯರಿದ್ದ.